ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವಾಗ ಈ ಧರ್ಮಕ್ಕೆ ಸಂಕಷ್ಟ ಸ್ಥಿತಿ ಬರುತ್ತೋ ಆಗ ನಾನೇ ಸ್ವತಃ ಅವತಾರ ಮಾಡಿ ಈ ಧರ್ಮದ ಉದ್ಧಾರವನ್ನು ಮಾಡ್ತೀನಿ ಅಂತ ಭಗವಂತ ಹೇಳಿದ್ದಾನೆ. ಅಂದರೆ ಏನು, ಈ ಧರ್ಮ ಇನ್ನು ಮುಂದೆ ಇರುವುದಿಲ್ಲ, ಇದು ಸಂಪೂರ್ಣ ನಾಶ ಆಗಿ ಹೋಗುತ್ತೆ ಅನ್ನುವಂತಹ ಮಾತನ್ನು ಆವಾಗವಾಗ ಹೇಳ್ತಾನೇ ಇದ್ದಾರೆ. ಹೀಗೆಲ್ಲ ಹೇಳಿದರೂ ಸಹ ಆಯಾ ಸಂದರ್ಭದಲ್ಲಿ ಇದು ನಾಶವನ್ನು ಹೊಂದುವ ಸ್ಥಿತಿಯನ್ನು ತಲುಪಿದಾಗ ಸ್ವತಃ ಭಗವಂತನೇ ಅವತಾರ ಮಾಡಿ ಈ ಧರ್ಮವನ್ನು ಉದ್ಧಾರ ಮಾಡಿದ್ದಾನೆ. ಅಂದರೆ ಸುಮಾರು 1200 ವರ್ಷಗಳ ಹಿಂದೆ ಶಂಕರಾಚಾರ್ಯರು ಅವತಾರ ಮಾಡುವುದಕ್ಕಿಂತ ಮೊದಲು ಇದೇ ಥರ ಹೇಳ್ತಾ ಇದ್ರು. ಆವಾಗಲೂ ಇನ್ನೂ ಇದಕ್ಕಿಂತಲೂ ಇನ್ನೂ ದಾರುಣವಾದಂತಹ ಸ್ಥಿತಿ ಇತ್ತು. ಅದಕ್ಕಿಂತ ಇದು ನಾವೊಂದು ಇತಿಹಾಸವನ್ನು ನೋಡಿದರೆ ಆವಾಗ ಶಂಕರರು ಅವತಾರ ಮಾಡುವುದಕ್ಕಿಂತ ಮೊದಲು ಎಷ್ಟು ಸ್ಥಿತಿ ಕೆಟ್ಟೋಯಿತು ಅನ್ನೋದನ್ನು ನಾವು ನೋಡಿದರೆ ಇವತ್ತು ಇರುವಂತಹ ಸ್ಥಿತಿ ತುಂಬ ಉತ್ತಮವಾಗಿದೆ ಅಂತಲೇ ನಾವು ಹೇಳಬೇಕಾಗುತ್ತೆ. ಆ ಲೆಕ್ಕದಲ್ಲಿ ನೋಡಿದರೆ ಇವತ್ತು ತುಂಬ ಒಳ್ಳೆಯ ಸ್ಥಿತಿಯಲ್ಲೇ ನಾವಿದ್ದೀವಿ, ನಮ್ಮ ಧರ್ಮ ಇದೆ. ಅಂದರೆ ಏನಾಯಿತು, ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಅಂತಹ ಒಂದು ಪರಿಸ್ಥಿತಿ ಬಂದಾವಾಗಲೂ ಸಹ ಭಗವಂತ ಅವತಾರ ಮಾಡಿ ಈ ಧರ್ಮದ ಉದ್ಧಾರವನ್ನು ಮಾಡಿ ನಮಗೆ ಕೊಟ್ಟಿದ್ದಾನೆ. ಹಾಗಾಗಿ ಇದು ಈ ಒಂದು ಧರ್ಮಕ್ಕೆ ನಾಶ ಆಗುವಂತಹ ಸಾಧ್ಯತೆಯೇ ಇಲ್ಲ. ನಾಶ ಆ ರೀತಿಯಂತಹ ಒಂದು ಪರಿಸ್ಥಿತಿಯೇ ಬಂದರೆ ಆಗ ಸ್ವತಃ ಭಗವಂತನೇ ಅವತಾರ ಮಾಡಿ ಈ ಒಂದು ಧರ್ಮವನ್ನು ಉದ್ಧಾರ ಮಾಡ್ತಾನೆ ಅನ್ನೋದನ್ನು ಭಗವಂತ ಗೀತೆಯಲ್ಲಿ ಹೇಳಿದ್ದಾನೆ. ಆಗ ಪುನಃ ಇನ್ನೊಂದು ಪ್ರಶ್ನೆ ಬರುತ್ತೆ, ಹಾಗಿದ್ರೆ ಭಗವಂತನೇ ಅವತಾರ ಮಾಡಿ ಇದನ್ನು ಉದ್ಧಾರ ಮಾಡ್ತಾನೆ ಅಂತಂದರೆ ನಾವೆಲ್ಲ ಯಾಕೆ ಪ್ರಯತ್ನ ಮಾಡಬೇಕು? ಇವತ್ತು ಈ ಕಾರ್ಯಕ್ರಮ ಎಲ್ಲ ಯಾಕೆ ಮಾಡಬೇಕು? ಈ ಉದ್ಘಾಟನೆ ಯಾಕೆ ಬೇಕು? ಈ ಕಾರ್ಯಕ್ರಮಗಳೆಲ್ಲ ಬೇಕು? ಇಷ್ಟೆಲ್ಲ ಜನ ಯಾಕೆ ಸೇರಬೇಕು? ಇದೆಲ್ಲ ಏನಕ್ಕೆ ಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ ತುಂಬ ಜನರ ಮನಸ್ಸಲ್ಲಿ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತಹ ವಿಷಯ ಏನು ಅಂತ ಕೇಳಿದರೆ, ಭಗವಂತ ಬಂದು ಈ ಧರ್ಮವನ್ನು ಉದ್ಧಾರ ಮಾಡ್ತಾನೆ ಹೌದು, ಆದರೆ ಯಾವಾಗ ಮಾಡ್ತಾನೆ? ಯಾವಾಗ ನಮ್ಮ ಕೈಯಲ್ಲಿ ಸಾಧ್ಯವಾಗುವುದಿಲ್ವೋ ಆವಾಗ ಮಾತ್ರವೇ ಭಗವಂತ ಬರ್ತಾನೆ. ಆದರೆ ಅಲ್ಲಿ ತನಕ ಈ ಧರ್ಮವನ್ನು ಕಾಪಾಡಿಕೊಳ್ಬೇಕಾದ್ದು, ಸಂರಕ್ಷಣೆ ಮಾಡಿಕೊಳ್ಬೇಕಾದ್ದು ನಮ್ಮ ಕರ್ತವ್ಯ, ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯವೂ ಆಗಿದೆ. ಇದು ನಮ್ಮ ಯಾರಿಂದಲೂ ಸಾಧ್ಯವಿಲ್ಲ ಅನ್ನೋ ಸಂದರ್ಭದಲ್ಲಿ ಮಾತ್ರವೇ, ಇದನ್ನೆಲ್ಲರೂ ಜ್ಞಾಪಕ ಇಟ್ಕೊಳ್ಬೇಕು, ಇದು ನಮ್ಮಿಂದ ಸಾಧ್ಯವಾಗುವುದಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಮಾತ್ರವೇ ಭಗವಂತ ಬರ್ತಾನೆ. ಆದರೆ ಅಲ್ಲಿ ತನಕ ಇದನ್ನು ಕಾಪಾಡಿಕೊಳ್ಳುವಂತಹ ಒಂದು ಕರ್ತವ್ಯ ನಮ್ಮದು. ಈಗಿನ ಕಾಲದಲ್ಲಿ ಮಾತ್ರ ಅಲ್ಲ, ಇನ್ನೂ ಇತಿಹಾಸದಲ್ಲಿ ನಾವು ತುಂಬ ಕೇಳಿದ್ದೀವಿ. ಏನು, ಈ ಧರ್ಮದ ಮೇಲೆ ತುಂಬ ಆಕ್ರಮಣಗಳು ನಡೆದಿರುವಂತಹ ಇತಿಹಾಸದ ಬಗ್ಗೆ ನಾವು ಕೇಳಿರ್ತೀವಿ. ತುಂಬ ಜನ ತುಂಬ ಸಲ ಇದರ ಮೇಲೆ ಆಕ್ರಮಣಗಳಾಯಿತು.